Hi friends, welcome to Learning Academy Kannada YouTube channel. ಮತ್ತೆ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆಪಿಟಿಸಿಎಲ್ ಪವರ್ ಮ್ಯಾನ್ ನೇಮಕಾತಿಯಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಆ ಒಂದು ನೇಮಕಾತಿ ಬದಲಾವಣೆಗಳು ಇದೇ ಒಂದು ಏನು ಪ್ರೆಸೆಂಟ್ ನಡೀತಾ ಇದೆ ನೋಟಿಫಿಕೇಷನು, ಅದಕ್ಕೂ ಸಹ ಅನ್ವಯ ಆಗುವಂಥದ್ದು. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈಗಾಗಲೇ ನೀವು ನ್ಯೂಸ್ ಪೇಪರನ್ನು ಅದನ್ನು ನೋಡಿರ್ತೀರ, ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಈಗಾಗಲೇ ಹಾಕಿದ್ದಾರೆ. ಅದರಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈಗ ನೋಡಿ, ಎಲ್ಲ ಎಸ್ಕಾಮ್ಗಳಲ್ಲಿ ಒಂದೇ ದಿನ ಲೈನ್ ಮ್ಯಾನ್ ನೇಮಕ ಅಂತೇಳಿ ಮಾಡಿದ್ದಾರೆ. ಅಂದರೆ ಏನಿದು ಇದರ ಅರ್ಥ ಅಂತಂದರೆ, ಅಭ್ಯರ್ಥಿಗಳು ಹಲವು ಎಸ್ಕಾಮ್ಗಳಿಗೆ ಅರ್ಜಿ ಸಲ್ಲಿಸುವುದನ್ನು ತಪ್ಪಿಸಲು ಕ್ರಮ. ಅಂತಂದರೆ ಈಗ ಪ್ರೆಸೆಂಟ್ ನೋಟಿಫಿಕೇಷನ್ ಹೆಂಗಿತ್ತು ಅಂತಂದರೆ, ಒಬ್ಬ ಅಭ್ಯರ್ಥಿಯು ಸಹ ಏನಪ್ಪ ಅಂತಂದರೆ ಎಲ್ಲದಕ್ಕೂ ಸಹ ಏನಂದರೆ ಅಪ್ಲೈನ ಮಾಡ್ಬೋದಿತ್ತು. ಅಂದರೆ ಎಲ್ಲ ಒಂದು ನಿಗಮಗಳಿಗೂ ಮೆಸ್ಕಾಮ್, ಬೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್ ಎಲ್ಲದಕ್ಕೂ ಅಪ್ಲೈಯನ್ನು ಮಾಡ್ಬೋದಿತ್ತು. ಅದನ್ನು ತಪ್ಪಿಸಿ ಈಗ ನೀವು ಯಾವುದಾದ್ರೂ ಒಂದಕ್ಕೆ ಮಾತ್ರ ಅಪ್ಲೈಯನ್ನು ಮಾಡ್ಬೋದು. ಆ ರೀತಿಯಾದಂಥದ್ದನ್ನು ಮಾಡ್ತಾಯಿದ್ದಾರೆ. ಯಾಕೆ ಅಂತಂದರೆ ಎಲ್ಲಲ್ಲಿಯೂ ಸಹ ಒಂದೇ ರೀತಿಯಾದಂಥದ್ದು ನೋಟಿಫಿಕೇಷನ್ನ ಮಾಡ್ತಾರೆ ಸ್ನೇಹಿತರೆ. ಒಂದೇ ಬಾರಿ ನೇಮಕವನ್ನು ಮಾಡುವಂಥ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಅಂದರೆ ಒಂದು ಎಲ್ಲದಕ್ಕೂ ಸಹ ಒಂದೇ ಅದಕ್ಕೂ ಅಪ್ಲೈಯನ್ನು ಮಾಡಬೇಕು, ಒಂದೇ ಒಂದು ನಿಗಮಕ್ಕೆ. ಓಕೆ, ನೆಕ್ಸ್ಟು ಏನಪ್ಪ ಅಂತಂದರೆ, ಈ ಮೊದಲು ನೇಮಕವಾದಂಥ ಅಭ್ಯರ್ಥಿಗಳು ಅಂದರೆ ಎಕ್ಸಾಂಪಲ್ ಈಗ ಒಬ್ಬ ಅಭ್ಯರ್ಥಿ ಬೆಸ್ಕಾಮ್ಗೆ ಆಯ್ಕೆ ಆಗಿದ್ದ ಅಂತಂತಂದರೆ ಆ ಅಭ್ಯರ್ಥಿ ನೆಕ್ಸ್ಟು ಬೇರೆ ಒಂದು ನಿಗಮಕ್ಕೆ ವರ್ಗಾವಣೆ ಆಗ್ಬೋದಿತ್ತು. ಅಂತಂದರೆ ಬೆಸ್ಕಾಮಿಂದ ಒಬ್ಬ ಕಲಬುರಗಿ ಅಭ್ಯರ್ಥಿ ಬೆಸ್ಕಾಮ್ಗೆ ಅಪ್ಲೈ ಮಾಡಿ ಅಲ್ಲಿ ಪವರ್ ಮ್ಯಾನಾಗಿ ಆಯ್ಕೆ ಆದ್ನಂತಂತಂದರೆ ಅಲ್ಲಿಂದ ಡೈರೆಕ್ಟಾಗಿ ಅವರು ಈ ಒಂದು ಜೆಸ್ಕಾಮ್ಗೆ ವರ್ಗಾಯಿಸುವಂಥ ಒಂದು ಅವಕಾಶ ಇತ್ತು ಸ್ನೇಹಿತರೆ. ಬಟ್ ಈಗ ಪ್ರೆಸೆಂಟ್ ಆ ರೀತಿಯಾದಂಥ ಒಂದು ಬದಲಾವಣೆ ತಂದಿದ್ದಾರೆ. ಅದರ ಅರ್ಥ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಒಬ್ಬ ಅಭ್ಯರ್ಥಿ ಯಾವ ಒಂದು ನಿಗಮಕ್ಕೆ ಅಪ್ಲೈ ಮಾಡಿ ಸೆಲೆಕ್ಟ್ ಆಗಿರ್ತಾರೋ ಅದನ್ನು ಬಿಟ್ಟು ಬೇರೆ ಒಂದು ನಿಗಮಕ್ಕೆ ವರ್ಗಾವಣೆ ಆಗುವಂಥ ಒಂದು ಅವಕಾಶವೂ ಇತ್ತು ಆವಾಗ. ಬಟ್ ಈಗ ಪ್ರೆಸೆಂಟ್ ಆ ರೀತಿಯಾಗಿಲ್ಲ. ಒಬ್ಬ ಅಭ್ಯರ್ಥಿಯು ಎಲ್ಲಿ ನೇಮಕ ಆಗಿರ್ತಾನೋ ಅಲ್ಲಿಯೇ ಆತ ಸೇವೆಯನ್ನು ಸಲ್ಲಿಸಬೇಕು. ಓಕೆ, ನೆಕ್ಸ್ಟು 7 ವರ್ಷ ವರ್ಗಾವಣೆ ಆಗುವಂತಿಲ್ಲ. ಅಂತಂದರೆ ಒಬ್ಬ ಅಭ್ಯರ್ಥಿಯು ಸೆಲೆಕ್ಟ್ ಆದ ನಂತರ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆ ಆಗಬೇಕು ಅಂತಂದರೂ ಸಹ 7 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಲೇಬೇಕು. ಈ ಒಂದು ಇದನ್ನು ಪ್ರಸಕ್ತ ಸಾಲಿನಲ್ಲಿ ನಡೆಯುತ್ತಿರುವಂತಹ 3000 ಏನು ಪ್ರೆಸೆಂಟ್ ನಡೀತಾ ಇದೆ, 2975 ಹುದ್ದೆಗಳನ್ನು ನೇಮಕಾತಿ, ಅದಕ್ಕೂ ಸಹ ಅನ್ವಯ ಆಗುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಯಾಕೆ ಮಾಡ್ತಾಯಿದ್ದಾರೆ ಅಂತಂದರೆ, ಆ ಲೈನ್ಮನ್ಗಳ ಒಂದು ಕೊರತೆ ಇರುವ ಕಾರಣಕ್ಕಾಗಿ, ಅಂದರೆ ಪವರ್ ಮ್ಯಾನ್ಗಳ ಕೊರತೆ ಇರುವ ಕಾರಣಕ್ಕಾಗಿ, ಅದೇ ರೀತಿಯಾಗಿ ಈ ಒಂದು ಅಧಿಕ ವರ್ಗಾವಣೆ ತಡೆಗೆ ಈ ಒಂದು ನಿಯಮವನ್ನು ತಂದಿದ್ದಾರೆ. ಅಂದರೆ ಮೆಸ್ಕಾಮಲ್ಲಿ ಆಗಿರ್ಬೋದು, ಈ ಚೆಸ್ಕಾಮಲ್ಲಿ, ಈಗ ಪ್ರೆಸೆಂಟ್ ಮೆಸ್ಕಾಮಲ್ಲಿ ಇರುವಂಥ 400ಕ್ಕೂ ಅಧಿಕ ಒಂದು ಲೈನ್ಮನ್ಗಳು ಅಥವಾ ಪವರ್ ಮ್ಯಾನ್ಗಳು ವರ್ಗಾವಣೆಗೆ ಅರ್ಜಿ ಸಲ್ಲಿಸಿದಾರಂತೆ. ಓಕೆ, ಅಲ್ಲಿ ಒಂದು ಕೊರತೆ ಇರುವ ಕಾರಣಕ್ಕಾಗಿ ಈ ರೀತಿಯಾಗಿ ಒಂದು ನಿಯಮವನ್ನು ಕೆಪಿಟಿಸಿಎಲ್ ಅವರು ತಂದಿರುವಂಥದ್ದು. ಇದು ಎಲ್ಲರಿಗೂ ಸಹ ಅನ್ವಯ ಆಗ್ತದೆ. ಇದು ಪ್ರೆಸೆಂಟು ನೇಮಕ ಆಗುವಂತಹ ಏನು ಪವರ್ ಮ್ಯಾನ್ಗಳಿದ್ದರು ನಿಮಗೂ ಸಹ ಅನ್ವಯ ಆಗ್ತದೆ. ಓಕೆ, ಇದು ಈ ಸಾರಿಯಿಂದನೇ ಜಾರಿ ಆಗ್ತದೆ. ಬಟ್ ವರ್ಗಾವಣೆ 7 ವರ್ಷಗಳವರೆಗೂ ವರ್ಗಾವಣೆ ಇರೋದಿಲ್ಲ. ಒಂದು ನಿಗಮದಿಂದ ಒಂದು ನಿಗಮಕ್ಕೂ ವರ್ಗಾವಣೆ ಇರೋದಿಲ್ಲ. ಮತ್ತು ಎಲ್ಲ ಒಂದು ನೇಮಕಾತಿಗಳು ಒಂದೇ ಬಾರಿ ಮಾಡ್ತಾರೆ, ಎಲ್ಲ ಒಂದು ಲೈನ್ಮನ್ಗಳು. ಅಂದರೆ ಈಗ ಪ್ರೆಸೆಂಟ್ ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್ ಬೇರೆ ಬೇರೆಯಾಗಿ ಒಂದು ಏನು ರಿಸಲ್ಟನ್ನು ಬಿಡೋದಾಗಲಿ ಮತ್ತು ಫಿಸಿಕಲ್ ಮಾಡೋದಾಗಲಿ ಈ ರೀತಿಯಾಗಿ ಮಾಡ್ತಿದ್ರು. ಈಗ ಈ ರೀತಿಯಾಗಿಲ್ಲ. ಎಲ್ಲ ಒಂದು ಎಸ್ಕಾಮ್ಗಳದ್ದು ಒಂದೇ ಬಾರಿ ನೇಮಕಾತಿ ಮಾಡ್ತಾರೆ, ಒಂದೇ ಬಾರಿ ರಿಸಲ್ಟನ್ನು ಬಿಡ್ತಾರೆ. ಆ ರೀತಿಯಾದಂಥದ್ದನ್ನು ನೆಕ್ಸ್ಟು ವರ್ಷದಿಂದ, ಅಂದರೆ ನೆಕ್ಸ್ಟ್ ನೋಟಿಫಿಕೇಷನ್ ಮಾಡ್ತಾರೆ. ನೆಕ್ಸ್ಟ್ ನೋಟಿಫಿಕೇಷನ್ ಸಹ ಆದಷ್ಟು ಬೇಗ ಬರ್ತದೆ. ಪ್ರೆಸೆಂಟ್ ನೋಟಿಫಿಕೇಷನ್ಗೆ ಅದು ಅನ್ವಯ ಆಗಲ್ಲ, ಯಾಕಂತಂದರೆ ಆಲ್ರೆಡಿ ಅದು ಮುಗ್ದಿದೆ ಪ್ರೊಸೆಸ್ಸು. ಕೆಲವೊಂದು ನಿಗಮದ್ದು ಕೆಲವೊಂದು ಪ್ರೊಸೆಸ್ಸು ಆಲ್ರೆಡಿ ರಿಸಲ್ಟು ಸಹ ಬಿಟ್ಟಿದ್ದಾರೆ ಕೆಲವೊಂದು ನಿಗಮ. ಹಾಗಾಗಿ ನೆಕ್ಸ್ಟ್ ನೋಟಿಫಿಕೇಷನಿಂದ ಅದು ಸಹ ಅನ್ವಯ ಆಗ್ತದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.